ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ನಾನಂತ ನೋಡಿ ಸೂಪರ್ ಆಗಿದ್ದೀನಿ. ಕಾಫಿ ಕುಡಿತಾ ಇದ್ದೀನಿ. ಒಂದು 10% ಕೆಲಸ ಮುಗಿಸಿದ್ದೀನಿ. ಬಟ್ಟೆ ತೊಳೆಸಿದ್ದೀನಿ, ತೊಳೆದು ನೀರು ತುಂಬಿ ಎಲ್ಲ ಬಾಲ್ಕನಿ ಕ್ಲೀನ್ ಮಾಡಿದೆ. ಎಲ್ಲ ಗಲೀಜಾಗಿದ್ವಪ್ಪ. 3 ಬಾಲ್ಕನಿ ಕ್ಲೀನ್ ಮಾಡಿ ನನ್ನ ಮಗಂಗೆ ಹೇಳಿದ್ನಲ್ಲ, ಖಾರ ತೇದಿಟ್ಟು ಬಂದಿದ್ದೀನಿ. ತೇದಿಟ್ಟು ಹಾಲು ಬಿಸಿ ಮಾಡಿ ನಾನು ಕಾಫಿ ರೆಡಿ ಮಾಡಿಕೊಂಡು ಆಲೂಗಡ್ಡೆ ಮತ್ತು ಕಾಳಾಕಿ ಪಲ್ಯ ಮಾಡೋಣ ಅಂತ ಬೇಯಿಸಿಟ್ಟು ಬಂದಿದ್ದೀನಿ. ಅದನ್ನು ಪಲ್ಯ ಮಾಡಬೇಕು. ದೋಸೆ ಇವತ್ತು ಉದ್ದಿನ ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ನನ್ನ ಮಗ ಎದ್ದು ಆ್ಯಕ್ಚುಲಿ 5:30 6 ಗಂಟೆಗೆ ಎತ್ಕೊಂಡಿದ್ದ. ನಾ ಹೇಳಲಿಲ್ಲ, ಅವನು ಒಬ್ಬನೇ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಟ ಆಡ್ತಾ ಇದ್ದ. ನಾ ಮಲಗೇ ಇದ್ದೆ. ಅವನು ನೋಡಿ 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 7 ಗಂಟೆಗೆ ಮತ್ತೆ ಮಲಗ್ದ. 7, 7:15. ನಾ 7:30ಗೆ ಎದ್ದೆ. ಅವ್ನು ಮಲಗಿದ್ಮೇಲೆ ಎದ್ದೆ. ಮತ್ತೆ ಈಗ ಎದ್ದಿದ್ದೆ, ಮತ್ತೆ ಮಲಗ್ದ. ಈಗ ಮಲಗ್ದ, ಇನ್ನೇನು 10 ಗಂಟೆಗೆ ಹೇಳ್ತಾನೆ ನೋಡೋಣ. ಫ್ರೆಂಡ್ಸ್, ನಂದು ಪಲ್ಯ ಆಗಿ ಸಾರಾಗಿ ಎಲ್ಲ ಆಗಿ ಸುಮಾರು ಹೊತ್ತಾದ್ಮೇಲೆ ನನ್ನ ಮಗ ಈಗ ಎದ್ದ ನೋಡಿ. ಖಾರ ಹಾಕಿದೆ ಜೋರಾಗತ್ನ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಈಗ ದೋಸೆ ಬೇಕು ಅವನಿಗೋಸ್ಕರ ಎಷ್ಟೋ ತನಕ ವೆಯ್ಟ್ ಮಾಡಿದೆ. ದೋಸೆ ಮಾಡಿ ತಿಂದು ರೈಸ್ ಒಂದಾದರೆ ಎಲ್ಲ ಕೆಲಸ ಮುಗೀತು. ಸೊ ದೋಸೆ ಪ್ರೋಗ್ರಾಮ್ ಈಗ ಚಲೋ. ನೋಡಿ ಅಲ್ಲಿ ಮಕ್ಕಳು ಹೋಗ್ತಾ ಇದ್ದಾವ, ಅದು ನೋಡೋದು. ತಿಂಡಿ ತಿನ್ನೋಣ ಬನ್ನಿ. ನನ್ನ ಮಗಗೆ ನೋಡಿ ಜಾಮು ಮತ್ತು ಶ್ರೀಕಂಠ ಹಾಕಿದ್ದೀನಿ. ನನಗೆ ಆಲೂಗಡ್ಡೆ ಪಲ್ಯ, ನನ್ನ ಮಗುಗೋಸ್ಕರ ಸಣ್ಣ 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 ದೋಸೆ ತಗೋ ಮಗನೇ. ಒಂದೊಂಥರ ವ್ಯವಸ್ಥೆ ಬೇರೆ ಮಾಡಿಕೊಟ್ರು ಅಷ್ಟೇ, ತಿನ್ನೋದ್ರಲ್ಲಿ ಮಾತ್ರ ಕಳ್ಳ ಅಷ್ಟು. ತಿನ್ನ ಊಟ ಅಂದ್ರೇ ಆಗಲ್ಲ. ಅಲ್ಲಿ ಜಾಮ್ ಮಾತ್ರ ಕಲಿ ಮಾಡ್ತಾನೆ, ಇಲ್ಲ ಜಾಮು ತಿನ್ನಲ್ಲ, ಶ್ರೀಕಂಠ ಮಾತ್ರ ಕಲಿ. ಹಾಂ ಬಂದೆ ಫ್ರೆಂಡ್ಸ್. ಆ್ಯಕ್ಚುಲಿ ನಂದು ನನ್ನ ಮಗಂದು ಸ್ನಾನ ಆಗಿ ಎಲ್ಲ ಕೆಲಸ ಮುಗಿಸಿ, ಆ್ಯಕ್ಚುಲಿ ಬಿಲ್ಡಿಂಗ್ ಅಂತ ಪೂಜೆ ಇತ್ತಂತೆ, ಗುದ್ಲಿ ಪೂಜೆ. ಅಲ್ಲಿ ನನ್ನ ಮಗ ಎಲ್ಲ ಆಡ್ತಿದ್ನಲ್ಲ ಹಬ್ಬ ಇದರಲ್ಲಿ, ಅಲ್ಲೇನೋ ಮಂದಿರ ಮಾಡ್ತಾರಂತೆ. ಇವತ್ತು ಗುದ್ಲಿ ಪೂಜೆ ಇತ್ತು, ನಮಗೆ ಗೊತ್ತೇ ಇಲ್ಲ, ಹೇಳೇ ಇಲ್ಲ ನನ್ನ ಮಗ. ಅದಕ್ಕೆ ನೋಡ್ತಿದ್ದಾನೆ, ನಮಗೆ ಗೊತ್ತೇ ಇಲ್ಲ. ಸೊ ಅದಕ್ಕೆ ಸ್ವಲ್ಪ ತಂಗೆ ಕರ್ಕೊಂಡು ಹೋಗಿ ಕರ್ಕೊಬರೋಣ ಅಂತ ರೆಡಿ ಮಾಡಿಸಿದ್ದೀನಿ. ಬರ ಹೋಗೋಣ ಬಾ, ಹೋಗಿ ಬರ್ತೀವಿ. ಫ್ರೆಂಡ್ಸ್ ನೋಡಿ, ತುಳಸಿ ಏನೋ ತಗೊಬಂದಿದ್ದಾರಪ್ಪ. ತುಳಸಿ ಕಟ್ಟೆನೋ ಎಂತ ಅಂತಾನೆ ಗೊತ್ತಾಗ್ತಿಲ್ಲ. ಮಹಿಳಾ ಸಂಘ ಸಂಘಟನೆ ಕಾಯಿ ಹೊಡ್ಕೊ ತಿಂತದಪ್ಪ. ಪ್ರಸಾದ. ಇವನ್ ಮಕ್ಕಳಲ್ಲಿ ಸೈಕಲಲ್ಲಿ ಅದನ್ನೇ ನೋಡ್ತಾನೆ.
ಕೆಳಗಡೆಯಿಂದ ಬಂದ, ಆ ಕಡೆ ಈ ಕಡೆ ಸ್ವಲ್ಪ ಸುತ್ತ ಬಂದ, ಆಮೇಲೆ ಸ್ಲೀಪ್ ಸಿ. ಆ ಹಬ್ಬದ ದಿನ ನನ್ನ ಮಗ ಏನು ಅವಸ್ಥೆ ಮಾಡ್ಕೊಂಡ ನಿಮಗೆ ಹೇಳಕ್ಕೆ ಮರ್ತೋಯ್ತು. ಅವತ್ತು ತುಂಬ ದೊಡ್ಡ ಕಥೆನೇ ಆಗಿತ್ತು, ಹೇಳೋಕ್ಕೆ ಆಗಲಿಲ್ಲ. ತೋರಿಸ್ತೀನಿ ಬನ್ನಿ ನೋಡಿ. ಹಬ್ಬದ ದಿನ ನನ್ನ ಮಗ ಕೈ ಸುಟ್ಕೊಂಡಿದ್ದು. ಆ್ಯಕ್ಚುಲಿ ಹಬ್ಬ ನಮ್ಮ ಬ್ರೋಯಿಂದ ಮನೇಲಿ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಹಾಕಿದ್ವಾ. ಅಲ್ಲಿಗೆ ನಾನು ನನ್ನ ಮಗ ಹೋಗೋಣ ಅಂತ ಒಂದು ಬಟ್ಟೆ ಐರನ್ ಮಾಡ್ತಾ ಇದ್ದೆ. ಐರನ್ ಮಾಡಿ ಹಿಂಗೆ ಐರನ್ ಬಾಕ್ಸ್ ಎತ್ತಿಟ್ಟು ಫೋನ್ ಬಂತಂದರೆ ಫೋನಲ್ಲಿ ಮಾತಾಡ್ತಾ ಇದ್ದೆ ತೊಗೊಂಡು. ಅಷ್ಟೊತ್ತಿಗೆ ಅವ್ನು ಐರನ್ ಬಾಕ್ಸ್ ತೊಗೊಂಡೋಗಿ ಮಾಡಿರೋ ಬಟ್ಟೆನ ಐರನ್ ಮಾಡ್ತಾ ಇದ್ದ. ಮಾಡ್ತಾ ಇದ್ದವನು ತಕ್ಷಣ ಹಿಂಗೆ ತೊಗೊಂಡಿದ್ದು ಕೈಯಲ್ಲಿ ಔಚಿಟ್ಕೊಂಡಿದ್ದು ಹಿಂಗೆ, ಈ ಕೈಯಿಂದ ಈ ಕೈ ಮೇಲೆ ಇಟ್ಕೊಳ್ತೀನಿ ಅಂತ. ಸುಟ್ಟೋಯ್ತು, ಪಟ್ಟ ಕೈ ಬಿಟ್ಟ. ಅವನಿಗೆ ಇಲ್ಲಿ ಮೇಲ್ಗಡೆ ಸುಟ್ಟೋಗಿ ಗೊತ್ತಾಗಿಲ್ಲ, ಇಲ್ಲೊಂದು ಚೂರು ಮಂಗೈ ಸುಟ್ಟೋಗಿತ್ತು ಇಲ್ಲಿ. ಅದು ಉರಿ ಉರಿ ಅಂತ ಜೋರಾಗಿ ಅಳಕ್ಕೆ ಶುರು ಮಾಡ್ದ. ಆಮೇಲೆ ಐಸ್ ಕ್ಯೂಬ್ ಇಟ್ಟು, ಮತ್ತು ಐಸ್ ಕ್ಯೂಬ್ನೆಲ್ಲ ಒಂದು ಬೌಲಿಗೆ ಹಾಕಿ ಅದ್ರ ಮೇಲೆ ಕೈ ಇಟ್ಟು, ಆಮೇಲೆ ಜೇನುತುಪ್ಪ ಎಲ್ಲ ಹಚ್ಚಿ ಏನೇನೋ ಮಾಡಿ ಸಮಾಧಾನ ಮಾಡಿ. ಅವತ್ತಿನ ದಿನ ಹಬ್ಬನೂ ಬೇಡ ಏನೂ ಬೇಡ ಆಗಿತ್ತು, ಆ ಥರ ಹೋಗಿತ್ತು ಅವಸ್ಥೆ. ಆಮೇಲೆ ಹಂಗೆ ಸಮಾಧಾನ ಮಾಡಿ ಮಾಡಿ ಅಲ್ಲೇ ಮಲಗ್ದ. ಆಮೇಲೆ ಬ್ರೋಯಿಂದ ಮನೆ ಹಬ್ಬ ಕ್ಯಾನ್ಸಲ್ ಆಗಿ ಅದೇ ನಮ್ಮ ಮನೆ ಪಕ್ಕದವ್ರ ಮನೆ ಇಲ್ಲೇ ಇದ್ದಾರೆ ಅನ್ನಲ್ಲ, ಅವ್ರ ಮನೆ ಹೋದ್ವಾ. ಅಲ್ಲಿ ಹೋಗೋಷ್ಟೊತ್ತಿಗೆ ಅವರು ಪಾಪ ನಾ ಬಂದು ಕರ್ಕೊಂಡು ಹೋಗ್ತೀನಿ ಸ್ಟೇಷನ್ ಹತ್ರ ಬನ್ನಿ ಅಂತ ಹೇಳಿ, ನಾವು ವೆಸ್ಟಲ್ಲಿರೋದು, ಅವ್ರು ಈಸ್ಟಿಗೆ ಬನ್ನಿ ಅಂದರು. ಸರಿ ಆಯ್ತು, ನಾ ಈಸ್ಟಿಗೆ ಬರ್ತೀನಂತ ಹೋದೆ. ನಾನು ಹೋಗಿದ್ದೆಲ್ಲ ಸರಿ, ನಾನು ಅವ್ರ ಸ್ಟೇಷನ್ ಹತ್ರ ಹೋಗಿ ಈಸ್ಟಲ್ಲಿ ವೆಯ್ಟ್ ಮಾಡ್ತಿದ್ದೀನಿ, ಅವರು ನಮ್ಮ ಸ್ಟೇಷನ್ ಹತ್ರ ಬಂದು ಈಸ್ಟಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ನಾನು ಅವ್ರಿಗೆ ಈಸಿ ಆಗಲಿ, ಎಷ್ಟು ನಮ್ಮನ್ನು ಕರ್ಕೊಂಡು ಹೋಗ್ಬೇಕು, ಸುಮ್ಮನೆ ಬರಬೇಕಲ್ಲ ಹಬ್ಬ ಎಲ್ಲ ಬಿಟ್ಕೊಂಡು ಅಂತ ನಾನು ಅವ್ರ ಸ್ಟೇಷನಿಗೆ, ಅವರು ಮಗು ಉಂಟಲ್ಲ ದೂರ ಆಗುತ್ತಲ್ಲ ಅಂತ ನನ್ನ ಸ್ಟೇಷನಿಗೆ ಬಂದು ಅವರು ಅಲ್ಲಿ ಅಲ್ಲಿ ಬಾ ಇಲ್ಲಿ ಬಾ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಹತ್ರ ಬಾ, ಪೊಲೀಸ್ ಸ್ಟೇಷನ್ ಅಂದರೆ ಎಲ್ಲರಿಗೂ ಒಂದೇ ಅರ್ಥ ಆಗುತ್ತಂತ ಅಲ್ಲಿ ಬಾ ಅಂದ. ನಾನು ಅವ್ರ ಸ್ಟೇಷನ್ ಹತ್ರ ಇರೋ ಪೊಲೀಸ್ ಸ್ಟೇಷನಿಗೆ, ಅವರು ನನ್ನ ಸ್ಟೇಷನ್ ಹತ್ರ ಇರೋ ಪೊಲೀಸ್ ಸ್ಟೇಷನಲ್ಲಿ. ಅವಸ್ಥೆ ಮಾತ್ರ ಅವತ್ತಂತೂ ಛೀ. ಆಮೇಲೆ ನೋಡೋಷ್ಟೊತ್ತಿಗೆ ಅಲ್ಲಿ ಯಾರ್ದೋ ಹತ್ರ ಫೋನ್ ಕೊಟ್ಟು ಇದೆಲ್ಲ ಅಡ್ರೆಸ್ ಒಂದು ಸ್ವಲ್ಪ ಹೇಳಿ ಅನ್ನೋಷ್ಟೊತ್ತಿಗೆ ಅವ್ರು ನನ್ನ ಸ್ಟೇಷನ್ ಇದ್ದಾರೆ, ನಾನು ಅವ್ರ ಸ್ಟೇಷನಲ್ಲಿ ಇದ್ದೀನಿ. ಈ ಅವಸ್ಥೆ ನನಗೆ ಅವತ್ತು ಹಬ್ಬನೂ ಬೇಡ ಏನೂ ಬೇಡ. ಈ ಮಧ್ಯಾಹ್ನ ಇಷ್ಟೊತ್ತಿಗೆ 12:30 ಬಿಸಿಲಲ್ಲಿ ಇವನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನನಗೆ ಜೀವ ಹೋಗಿ ಬಂದಿತ್ತು. ಯಾಕಾರು ಹೋದೆ ಈ ಬಿಸಿಲು ನೋಡಿ, ಯಾಕಾರು ಮನೆಯಿಂದ ಹೊರಟೆ ಅನಿಸ್ತು ನನಗೆ. ಮೊದಲೇ ಹೊರಡೋಷ್ಟೊತ್ತಿಗೆ ಅನಿಸಿತ್ತು ನನಗೆ ಹೋಗೋದೇ ಬೇಡ, ಮನೇಲೇ ಇರೋಣ ಅಂತ. ಮತ್ತು ಕರೆದರೆ ಹೋಗ್ಲಾಂದ್ರೆ ಸರಿಯಾಗಲ್ಲ, ಇಷ್ಟು ಹತ್ತಿರ ಇದ್ದು ಅಂತ ಏನೋ ಒಂದು ಇದರಲ್ಲಿ ಯಾವುದೋ ಆರಾಮ ಮನ್ಸು ಮಾಡ್ಕೊಂಡು ಹೋದೆ, ಅದಕ್ಕೆ ಅಷ್ಟೆಲ್ಲ ಎಡವಟ್ಟಾಯಿತು. ಅದು ನನ್ನ ಮಗನ ಕೈ ಸುಟ್ಟೋದ್ಮೇಲೆ ಅಂತೂ ಇನ್ನೂ ಹೋಗೋಕ್ಕೆ ಮನಸ್ಸಿರಲಿಲ್ಲ, ಮಲಗಿಬಿಟ್ಟಿದೆ, ಹೋಗೋದೇ ಬೇಡ ಅಂತ ತೀರ್ಮಾನ ಮಾಡಿ ಕುತ್ಕೊಬಿಟ್ಟಿದೆ. ಆಮೇಲೆ ಹೋದೆ, ಇನ್ನೆಂತ ಮಾಡೋದು, ನನ್ನಿಂದ ಅವ್ರಿಗೆ ಖರ್ಚು ಬರೀ ಆಟೋ ಚಾರ್ಜ್ ಬರೀ ಬಿತ್ತು.
ಮಧ್ಯಾಹ್ನ ಊಟದ ಹೊತ್ತಿಗೆ ಕರೆಕ್ಟಾಗಿ ಹೋಗಿದ್ದೆ, 1:30ಕ್ಕೆ ಹೋಗಿದ್ದೆ ನಾನು. ಅಡ್ಡಿಲ್ಲ, ಅಲ್ಲಿಂದ ಮತ್ತೊಂದು 5 ಗಂಟೆ 6 ಗಂಟೆ ಅಷ್ಟೊತ್ತಿಗೆ 5 ಗಂಟೆಗೆ ಹೊರಟು ಬಂದ್ವಿ. ಚೆನ್ನಾಗಾಯಿತು, ಊಟ ಎಲ್ಲ ಚೆನ್ನಾಗಿತ್ತು, ಐಸ್ ಕ್ರೀಮ್ ಕೊಟ್ಟಿದ್ರೆಲ್ಲ ಚೆನ್ನಾಗಿತ್ತು. ಅಲ್ಲಿ ಹೋದ್ಮೇಲೆ ಎಲ್ಲ ಚೆನ್ನಾಗಾಯಿತು. ಇಲ್ಲಿಂದ ಹೋಗೋಷ್ಟೊತ್ತಿಗೆ ಆಗಿದ್ದ ಅವಸ್ಥೆ ಇಷ್ಟೆಲ್ಲ. ಆ ಕತೆ ಮೊನ್ನೆಯಿಂದ ಹೇಳ್ಬೇಕಂತಿದ್ದೆ, ಹೇಳೋಕ್ಕೆ ಆಗ್ತಿರಲಿಲ್ಲ. ನನ್ನ ಮಗ ಕೈ ಸುಟ್ಕೊಂಡು ಪಾಪ, ಆ ಕೈ ಸುಟ್ಟಿದ್ದು ಉರಿ ಬಾಧೆ ಐತಲ್ಲ, ಅದು ಸುಟ್ಕೊಂಡವ್ರಿಗೆ ಗೊತ್ತಿರುತ್ತೆ ಅದ್ರ ಅನುಭವ. ಯಪ್ಪ ಎಷ್ಟು ಉರಿ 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 ಆಗ್ತಾಯಿರುತ್ತೆ ಒಂದು ದಿನ ಕಳೆಯೋ ತನಕ. ಮಾರನೇ ದಿನದಿಂದ ಅಷ್ಟು ಗೊತ್ತಾಗಲ್ಲ. ಒನ್ ಡೇ ಫುಲ್ ಪದೇ ಪದೇ ಪಾಪ ಈ ಕೈ ತೋರ್ಸಮ್ಮ, ಉರಿ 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 ಅಂತ ನಾನು ಐಸ್ ಕ್ಯೂಬ್ ಇಡೋದು, ತಣ್ಣಗೆ ಮಾಡೋದು, ಸಮಾಧಾನ ಮಾಡೋದು, ಉಪ್ಪು ಅಂತ ಉಲ್ಟು ಅಂತ ಹಿಂಗೆ ತೋರಿಸಿ, ಈಗಲೂ ತೋರಿಸ್ತಾನೆ ಹಿಂಗಂತ. ಇಷ್ಟು ಅವಸ್ಥೆ. ಮೊನ್ನೆಯಿಂದ ಹೇಳ್ತೀನಿ ಹೇಳ್ತೀನಿ ಅಂತಿದ್ದೆ, ಹೇಳೋಕ್ಕೆ ಮರ್ತೋಯ್ತು. ಅವತ್ತು ಆಯಿಂಟ್ಮೆಂಟ್ ಇಟ್ಕೊಳ್ಳೋಕೆ ನೆನಪಾಯ್ತು ನಿಮ್ಗೆ ಹೇಳ್ಬೇಕಂತ, ಅದಕ್ಕೆ ಬರ್ನ್ ಆಯಿಂಟ್ಮೆಂಟ್ ತೊಗೊಬಂದಿದ್ದು. ನನ್ನ ಮಗ ಮಲಗಿದ ಅಂತ ನಾನು ಊಟ ಮಾಡೋಣ ಅಂತ ಹಿಂಗೆ ತಟ್ಟೆಗೆ ಹಾಕಿ ಬಂದು ಕೂರಕ್ಕೂ ಸರಿ ಆಯಿತು. ಇಬ್ಬರು ಊಟ ಮಾಡ್ಕೊಂಡು ನಾನು ಆ ಕಡೆ ಈ ಕಡೆ ಸುತ್ತ ಬರ್ತಾ ಇದ್ದಾನೆ. ಒಂದು ಸೆಕೆ ಅಂದರೆ ಮರಳಿ ತಾಳಕ್ಕಾಗ್ತಾ ಇಲ್ಲ ಅಲ್ಲ ಮಗನೇ, ತುಂಬ ಸೆಕೆ. ನನ್ನ ಮಗುಗೆ ಇವತ್ತು 2 ಜುಟ್ಟು ಹಾಕಿದ್ದೀನಿ, ತುಂಬ ಸಿಕ್ಕಾಗುತ್ತೆ ಕೂದಲು, ಅದಕ್ಕೆ ಅದನ್ನು ಹಾಕಕ್ಕೆ ಬಿಡಲ್ಲ, ಹೆಂಗೆಂಗೋ ಮಾಡಿ ಕಷ್ಟಪಟ್ಟು ಹಾಕೋದು. ಸೆಕೆ ಅಲ್ಲ ಮಗನೇ. ಯಾರು ಬಂದರು? ಯಾರು ಕನ್ನಡಿ? ಅಯ್ಯೇ, ತಲೆ ಅದು, ತಲೆ ತಲೆ ತೋರಿಸು, ತಲೆ ಅದು, ಹೆಡ್ ಹೆಡ್ ಯಾವ್ದು ಮಗನೇ? ಐಸ್ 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 ಯಾವುದು? ಐಸ್ ಮಾಡ್ಕೋತಾ? ಐಸ್ ಬೇರೆ ಆಟ ಶುರು ಅಷ್ಟೊತ್ತಿಗೆ. ಪ್ರಸಾದ ಕೊಟ್ಟಿದ್ದ ಬೀಳಿಸಿದೆ ನೋಡಿ, ಈಗ ಹೆರ್ಕಿ ಹೆರ್ಕಿ ಲೋಟಕ್ಕೆ ಹಾಕ್ತಿದ್ದ. ಗುಡ್ ಬಾಯ್, ಹೆರ್ಕೊ ಮಗನೇ ಎಲ್ಲ ಕಡೆ. ಹಾಂ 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 ಹೆರ್ಕೊ. ಅದು ಆಮೇಲೆ ಎತ್ಕೊ ಬರೋಣ. ಅದು ಬೀಳ್ ಹಾಕಿದೆಯಲ್ಲ ಹೊರಗಡೆ ಆಟ ಸಾಮಾನು. ಹಾಂ, ಬರೀ ಒಳಗೆ ಹಾಕು. ಅಲ್ಲ ತಿಂತಿದವಾ? ಕೆಳಗಿದೆ ನೋಡಿ, ಹೆರ್ಕಾಕು. ಕೆಳಗೆ ಬಿದ್ದಿದಾವ, ಹೆರ್ಕಾಕು. ಹಾಂ ಹಾಂ, ಹಾಕು, ತಿಂತಾವ, ಹಾಕು. ಕೆಳಗಡೆ ಬಿದ್ದಿದೆ ನೋಡು, ಕಾಲ ಹತ್ರ ಬಿದ್ದಿದಾವ ನೋಡು, ಕಾಲ ಹತ್ರ ಇದೆ ನೋಡು, ಹೆರ್ಕಾಕು. ಪಾರಿವಾಳ ತಿಂತಾವ, ಹಾಕು. ಹಿಂದಕ್ಕೆ ಬೇಕು, ನೀನು ಹಿಂದಕ್ಕೆ ನೋಡು, ನೋಡಲ್ಲ, ಹೆರ್ಕಾಕು, ಪಾರಿವಾಳ ತಿನ್ನುತ್ತೆ. ಎಲ್ಲ ಹೆರ್ಕಾಕು ನೋಡು, ಕೆಳಗಡೆ ತುಂಬ ಇದಾವೆ, ತುಂಬ ಇದೆ, ಹೆರ್ಕಾಕು. Friends, good evening. Coffee ಎಲ್ಲ ಕುಡ್ಕೊಂಡು ಮಾರ್ಕೆಟ್ ಕಡೆ ಹೋಗ್ಬರ್ಬೇಕು. ಸ್ವಲ್ಪ ಹಾಲು ತೊಗೊಂಡು ನನ್ನ ಮಗನ ಸೋಪ್ ಖಾಲಿಯಾಗಿದೆ, ತಗೊಬರೋಣ ಅಂತ ಹೊರಟೆ. ಆ್ಯಕ್ಚುಲಿ ನಾನು ಮಾತ್ರ ಕಾಫಿ ಕುಡ್ದಿದ್ದು, ಅವ್ನ ಹಾಲು ಹಾಗೆ ಕೂತಿದೆ. ಆಟ ಆಡೋದನ್ನ ನೋಡೋದ್ರಲ್ಲೇ ಬ್ಯುಸಿ ಅದ. ಬಾ ಮಗನೇ ಹೋಗೋಣ, ಏಯ್ ಟಾಟಾ ಹೋಗೋಣ ಬಾ, ಬೇಗ ಬಾ ಹೋಗೋಣ. Mummy is ready. Friends, market ಕಡೆ ಹೋಗ್ಬರ್ತೀನಿ. ಗಂಟೆ 6:15 ಆಗ್ತಾ ಬಂದಿದೆ, ಸೂರ್ಯ ಮಾತ್ರ ಇನ್ನೂ ಸುಡ್ತಾ ಇದ್ದಾನೆ. ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇವ್ನು ನೋಡಿ, ಹೋಗ ಬರೋ ರೋಡಲ್ಲೆಲ್ಲ ಏನೇನಿದೆ ಎಲ್ಲ ಕ್ವಶನ್ ಮಾರ್ಕು. ಅದೆಂತ ಇದೆಂತ ಯಾವುದು ಯಾವುದು ಕರೆಕ್ಟಾಗಿ ತೋರಿಸು, ಒಟ್ರಾಶಿ ತೋರಿಸ್ಬೇಡ. ಕಾರ್ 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 ಎಂತ ಹೇಳು, ಎಂತ ಹೇಳೋದು, ಎಂತ ಹೇಳಿದ್ದು, ಎಂತ ಹೇಳು, ಇದೆಂತ ಹೇಳಿದ್ದು? ಇದು ಕಾರನ್ನು? ಹಾಂ, ಕಾರ್. ಫ್ರೆಂಡ್ಸ್, ಒಂದು ಮೆಡಿಕಲ್ ಓಪನ್ ಇಲ್ಲ, ಏನೋ ಸ್ಟ್ರೈಕ್ ಅನಿಸುತ್ತೆ, ಎಲ್ಲ ಮೆಡಿಕಲ್ಲು ಬಂದ್. ಸೊ ನನ್ನ ಮಗಂಗೆ ಸೋಪ್ ಸಿಕ್ಕಿಲ್ಲ, ನೋಡಿ ಐಸ್ ಕ್ರೀಮ್ ಕೊಡ್ಸ್ಕೊಂಡು ಹಾಲು ತೊಗೊಂಡು ಹೊರಟೆ. ಇನ್ನೇನು ಮಾಡೋದು? ಮೆಡಿಕಲ್ ಎಲ್ಲ ಮೆಡಿಕಲ್ಲು ನೋಡಿದೆ, ಎಲ್ಲ ಬಂದಾಗಿದ್ದಾವೆ. ಐಸ್ ಕ್ರೀಮ್ ಗಾಡಿ ನೋಡ್ಕೊಂಡು ಕೈ ತೋರಿಸ್ತಾನೆ ಐಸ್ ಕ್ರೀಮ್ ಕೊಡ್ಸಕ್ಕೆ ಹೇಳಕ್ಕೆ. ಜೋರಿದ್ದಾನೆ, ಅದನ್ನು ತಿಂತಾ ಇಲ್ಲ, ಹಿಡ್ಕೊಂಡು ಊರೆಲ್ಲ ನೋಡ್ತಾ ಬರ್ತದಾನೆ, ಅದು ಇಳ್ದು ಹೋಗ್ತಿದೆ. ಈ ನನ್ನ ಮಗ ಮಲಗ್ತಾನೆ ಅಂತ 7:30ಗೆ ಬಂದು ಊಟ ಮಾಡಿಸಿದ್ರೆ ಕಣ್ಣು ಮುಚ್ಚಿ ಮಲಗಿದೆ. ಎಪ್ಸಿ ಊಟ ಮಾಡಿಸ್ದೆ. ಊಟ ಆದಮೇಲೆ ಮಲ್ಸಕ್ಕೆ 1 ಗಂಟೆ ಟ್ರೈ ಮಾಡಿದೆ, 8ರಿಂದ 9 ಗಂಟೆ, 9:15. ಸ್ನಾನ ಮಾಡ್ಕೊ ಬಂದೆ, ಊಟ ಕೂತ್ಕೊಂಡು ಹಾಸಿಗೆ ಹಾಸಿಟ್ಟಿದ್ದೀನಿ. ಊಟ ಮಾಡಿ ಪಾತ್ರೆ ತೊಳೆದು ಸೀದಾ ಪರದೆ ಹಾಕಿ ಮಲಗೋಣ ಅಂತ. ಫ್ರೆಂಡ್ಸ್, ಊಟ ಏನೋ ಆಯಿತು, ಈಗ ಬಟ್ಟೆ ತೊಳೆದಾಕಿದ್ದು ಒಣಸ್ಬೇಕೀಗ. ಚಲೋ ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಇವತ್ತು ನನ್ನ ಮಗನ ಕಡೆಯಿಂದ ಗುಡ್ ನೈಟ್ ನಿಮಗೆಲ್ಲ. ಬಾಯ್ ಹೇಳು ಮಗನೇ, ಗುಡ್ ನೈಟ್ ಹೇಳು. ಬಾಯ್, ಗುಡ್ ನೈಟ್. ಮುತ್ಕೊಡು ಎಲ್ರಿಗೂ ಒಂದು ಕಿಸ್ ಕೊಡು, ಮುತ್ಕೊಡು, ನಿನ್ನ ಪ್ಲೈನ್ ಕಿಸ್ ಕೊಡು, ಕೊಡು ಕೊಡು ಬೇಗ, ಜಾಣ ಮರಿಯಲ್ಲ, ಮುತ್ಕೊಡು, ಬೇಗ ಕೊಡು, ಕಿಸ್ ಕೊಡು, ಹಿಂಗೆ ಕಿಸ್ ಕೊಡು. ಹಾಂ, very good. Bye friends, good night.